ಯಾರು ಬಂದ್ರು ಇಷ್ಟು ಬೇಗ? ಅರೆ ಪುಟ್ಟಿ, ಪುಟ್ಟಿ, ಏನೇ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟೆ? ಈ ನನ್ನ ಅಮ್ಮನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತಾನೆ ಹೇಳ್ದೆ ಕೇಳ್ದೆ ಬಂದೆ. ಸಕ್ಸಸ್ ಆಯ್ತು ನೋಡು ನಾನ್ ಮಾಡಿದ್ದು. ಮತ್ತೇನೋ ಬಾಣ್ಲಿ ಮುಂದೆ ನಿಂತ್ಕೊಂಡು ಮಾಡ್ತಿದ್ಯಾ ಅಲ್ವಾ? ನೋಡು, ಕೈಯಲ್ಲಿ ಸೌಟ್ ಹಿಡ್ಕೊಂಡು ಓಡಾಡ್ತಿದ್ಯಾ. ಇಲ್ಲ ಪುಟ್ಟಿ, ಈಗ ಮೊದ್ಲಿನ ತರ ಎಲ್ಲ ದೊಡ್ಡ ದೊಡ್ಡ ಆರ್ಡ್ರ್ ಎಲ್ಲ ತಗೊಳಲ್ವೇ, ಎಲ್ಲ ಚಿಕ್ಕ ಚಿಕ್ಕದು ಅಷ್ಟೇ. ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಯಾಕಮ್ಮ ನಿಂಗೆ ಇವೆಲ್ಲ ಬೇಕಾ ಈಗ? ನಂಗೆ ಇವೆಲ್ಲ ಕಷ್ಟನೇ ಅಲ್ಲ ಪುಟ್ಟಿ, ನಿಂಗೆ ಗೊತ್ತಲ್ಲ. ಏನ್ ಖುಷಿನಮ್ಮ, ಬಾಣ್ಲಿ ಮುಂದೆ ನಿಂತ್ಕೊಂಡು ಬೇಯೋದು ಖುಷಿನಾ ನಿಂಗೆ? ಹೌದು ಪುಟ್ಟಿ, ನಮಗೆ ಯಾವ್ಯಾವ ಕೆಲಸಗಳು ಖುಷಿ ಅಂತ ಅನ್ಸುತ್ತೋ ಅದು ಯಾವತ್ತೂ ಕಷ್ಟನೇ ಆಗಲ್ಲ. ಸುಮ್ನಿರಮ್ಮ ಸಾಕು, ಆಗಿನ ಕಾಲನೇ ಬೇರೆ ಈಗಿನ ಕಾಲನೇ ಬೇರೆ. ಆಗಿದ್ರೆ ನಿಂಗೆ ಹೆಗಲ್ ತುಂಬಾ ಜವಾಬ್ದಾರಿ ಇತ್ತು, ಮಾಡ್ಲೇಬೇಕಿತ್ತು. ನಾನು ತಮ್ಮ ಎಲ್ಲ ಚಿಕ್ಕವರಾಗಿದ್ವಿ. ಆದ್ರೆ ಪರಿಸ್ಥಿತಿ ಈಗ ಹಾಗಿಲ್ಲ. ನಾನು ನನ್ನ ಬದುಕಿನಲ್ಲಿ ಸೆಟ್ಲ್ ಆಗಿದ್ದೀನಿ, ತಮ್ಮನೂ ಸೆಟ್ಲ್ ಆಗಿದ್ದಾನೆ. ಹೀಗಿರುವಾಗ ನೀನ್ ಯಾಕಮ್ಮ ಇದನ್ನೆಲ್ಲ ಮಾಡ್ಬೇಕು? ಹೌದು ಪುಟ್ಟಿ, ಆಗ ನನಗೆ ತುಂಬ ಜವಾಬ್ದಾರಿ ಇತ್ತು, ಕಷ್ಟ ಪಡಲೇಬೇಕಾಗಿತ್ತು. ಆಗ ಕೆಲಸನ ಕಷ್ಟಪಟ್ಟು ಮಾಡ್ತಿದ್ದೆ, ಈಗ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಏನ್ ಇಷ್ಟನಮ್ಮ, ನೀನು ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ನೋಡಿದೀಯ, ನೋವನ್ನು ಅನುಭವಿಸಿದೀಯ. ಈಗ ನಾವೆಲ್ಲ ಇದ್ರೂ ಕೂಡ ನೀನ್ ಈ ರೀತಿ ಕಷ್ಟ ಪಡೋದು ನಮ್ಮ ಹತ್ರ ನೋಡಕ್ ಆಗಲ್ಲ ಅಮ್ಮ, ಅರ್ಥ ಮಾಡ್ಕೋ. ಇಲ್ಲ, ನೀವು ತಪ್ಪು ತಿಳ್ಕೋಬೇಡಿ, ನನಗೆ ಇದೆಲ್ಲ ಕಷ್ಟನೇ ಅಲ್ಲ. ನನ್ನನ್ನು ಏನೂ ಮಾಡ್ದೇನೆ ಆರಾಮಾಗಿ ಕೂತ್ಕೋ ಅಂತ ಹೇಳ್ತೀರಲ್ಲ, ನಂಗದೇನೇ ಕಷ್ಟ ಪುಟ್ಟಿ, ಅರ್ಥ ಮಾಡ್ಕೊಳ್ರೆ. ಅಲ್ಲಮ್ಮ, ನೋಡ್ದವ್ರು ಅವರು ಏನ್ ಅನ್ಕೊಳಲ್ಲ, ಇವರೆಲ್ಲ ಈ ರೀತಿ ಸೆಟ್ಲ್ ಆಗಿದ್ದಾರೆ, ಅಮ್ಮನ್ ಮಾತ್ರ ಆ ರೀತಿ ಕಷ್ಟ ಪಡಿಸ್ತಾರೆ ಅಂತ ಅಂದ್ಕೊಳಲ್ವಾ? ಯಾರು ಏನಾರು ಅನ್ಕೊಳ್ಳಿ ಬಿಡೆ ಪುಟ್ಟಿ, ನಮಗೆ ನಾವು ನಾವು ಹೇಗಿರ್ತೀವಿ ಅನ್ನೋದು ಮುಖ್ಯ, ನಮ್ಮ ಖುಷಿ ಮುಖ್ಯ. ಜನಕ್ಕೇನೆ ಏನು ಮಾಡಿದ್ರು ಹೇಳ್ತಾರೆ. ನಾನು ಆಗಿನ ಕಾಲದಲ್ಲಿ ಈ ಬಿಸ್ನೆಸ್ ಎಲ್ಲ ಮಾಡ್ತಿದ್ದೆ, ಆಗ್ಲೂ ನನಗೆ ಜನ ಎಲ್ಲ ಬೇಕಾದಷ್ಟು ಹೇಳಿದ್ದಾರೆ. ನಾವು ಅವ್ರ ಮಾತನ್ನೆಲ್ಲ ಲೆಕ್ಕಕ್ಕೆ ತಗೋಬಾರ್ದೆ, ಅದನ್ನೆಲ್ಲ ನಿಗ್ಲಿಟಿ ಮಾಡ್ಬಿಡೆ. ನಿಂದೊಳ್ಳೆ ಕತೆ ಅಮ್ಮ, ಏನ್ ನಿಗ್ಲೆಕ್ಟ್ ಮಾಡೋದು? ಅದಿರ್ಲಿ, ಈಗ ನೀನು ನಮ್ಮ ಮನೆಗಾಗ್ಲಿ ತಮ್ಮನ ಮನೆಗಾಗ್ಲಿ ಬಂದಿರೋ ಪ್ಲಾನು ಇಲ್ವೇ ಇಲ್ವಾ? ಬೇಡ ಪುಟ್ಟಿ, ನನಗೆ ನಿನ್ನ ಮನೆಗಾಗ್ಲಿ ನಿಮ್ಮ ತಮ್ಮನ ಮನೆಗಾಗ್ಲಿ ಬಂದು ನಾಲ್ಕು ಗೋಡೆ ಮಧ್ಯೆ ಕುತ್ಕೊಳ್ಳೋದಿದೆಯಲ್ವಾ, ಅದೇನೇ ಕಷ್ಟ ಪುಟ್ಟಿ. ಹಾಗಿದ್ರೆ ಈ ನಿನ್ ಬಿಸ್ನೆಸ್ ಅನ್ನ ಎಷ್ಟು ವಯಸ್ಸಿನವರೆಗೂ ಮಾಡ್ಬೇಕು ಅಂತ ಅನ್ಕೊಂಡಿದೀಯ? ಎಲ್ಲಿವರೆಗೂ ಅಂತೆಲ್ಲ ಇಲ್ಲ, ಈ ನಿನ್ನ ಅಮ್ಮನ ತೋಳು ಬಲದಲ್ಲಿ ಎಷ್ಟು ವರ್ಷ ಭಗವಂತ ಶಕ್ತಿ ಕೊಡ್ತಾನೋ ಅಲ್ಲಿವರೆಗೂ ಮಾಡ್ತೇನೆ ನಾನು. ಅಂತೂ ಯಾರ ಮನೆಗೂ ಬರ್ದೇನೆ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಡಿಸೈಡ್ ಮಾಡೇ ಬಿಟ್ಟಿದೀಯಾ ಅಂತನ್ನು. ನಿಂದೊಳ್ಳೆ ಕತೆ. ಏನಾದರೂ ಆಗಲಿ ಜೀವನದಲ್ಲಿ ಆರಾಮಾಗಿರ್ಬೇಕು ಅಂತ ಬಯಸೋ ನಮ್ಮ ಜನ್ರೇಷನ್ನಲ್ಲಿ ತಮ್ಮಿಂದ ಯಾರಿಗೂ ಕಷ್ಟ ಆಗಬಾರ್ದು, ಸ್ವಾವಲಂಬಿಯಾಗಿ ಸ್ವಾಭಿಮಾನದಿಂದ ಬದುಕಬೇಕು ಅಂತ ಕಷ್ಟಪಡೋ ನನ್ನ ಅಮ್ಮನ ಜನ್ರೇಷನ್ ಅವರಲ್ಲಿ ಅಜಗಜಾಂತರ ವ್ಯತ್ಯಾಸ. ಓ, ಅಮ್ಮನ ಫೋನು ರಿಂಗ್ ಆಗ್ತದೆ, ಯಾರದ್ದಿದು? ಅಮ್ಮ, ಏನೋ UP ಅಂತ ಬರ್ತಿದೆ, ಏನು ಉತ್ತರ ಪ್ರದೇಶಕ್ಕೆಲ್ಲ ಚಿಪ್ಸ್ ಕೊಡ್ತಿದ್ಯಾ ಹೇಗೆ? ಅಯ್ಯೋ ಇಲ್ಲ ಪುಟಿ, ಅದು ಉಪಾಧ್ಯಾಯರು ಅಂತ. ನನಗೆ ಉಪಾಧ್ಯಾಯರು ಅಂತೆಲ್ಲ ಬರೆಯೋಕ್ ಬರಲ್ಲ, ಅದಕ್ಕೇನೆ UP ಅಂತ ಬರ್ಕೊಂಡಿದ್ದೀನಿ. ಒಂದಷ್ಟು ABCD ಒಂದು ಗೊತ್ತಿದೆ ನನಗೆ. ನಿಂಗೆ ಗೊತ್ತಲ್ಲ ಪುಟಿ, ಈ ನಿನ್ನ ಅಮ್ಮನ್ಗೆ ವಿದ್ಯೆ ಬುದ್ಧಿ ಎಲ್ಲ ಇಲ್ಲ ಅಂತ. ಅಮ್ಮ, ವಿದ್ಯೆ ಇಲ್ಲ ಅಂತ ಹೇಳು, ಬುದ್ಧಿ ಇಲ್ಲ ಅಂತ ಮಾತ್ರ ಹೇಳಲೇಬೇಡ. ನಾನಿದನ್ನ ಒಪ್ಕೊಳ್ಳೋದೇ ಇಲ್ಲ. ನಮ್ಮೆಲ್ಲರ್ಕಿಂತ ಬುದ್ಧಿ ಜಾಸ್ತಿ ನಿಂಗೆ ಇರೋದು. ಹಾಗೇನಿಲ್ಲ ಪುಟ್ಟಿ. ಏನೇ ಆಗ್ಲಿ ತಲೆ ಓಡಿಸಿ ನೀನ್ ಮಾಡ್ತೀಯ ಅಲ್ವಾ ಏನೋ ಒಂದು ಪ್ಲ್ಯಾನು, ಅದೇ ನಂಗಂತೂ ಖುಷಿ ಅನ್ಸುತ್ತಮ್ಮ ನೀನ್ ನೋಡಿದ್ರೆ. ಎಷ್ಟೆಲ್ಲ ಕ್ವಾಲಿಫಿಕೇಶನ್ ಇಟ್ಕೊಂಡು ವಯಸ್ಸನ್ನಿಟ್ಕೊಂಡು ಉದ್ಯೋಗ ಇಲ್ಲ ಅಂತ ಪ್ರತಿನಿತ್ಯ ಕೊರಗ್ತಾ ಇರ್ತಾರೆ, ಅಂಥವ್ರಿಗೆಲ್ಲ ನಿನ್ನನ್ನು ತೋರ್ಸ್ಬೇಕು ನೋಡು. ನಿಂಗೆ ಈ ನಿನ್ನಮ್ಮ ಏನೇ ಮಾಡಿದ್ರೂ ಚಂದ. ಈಗ ಈ ಅಮ್ಮ ಇದನ್ನೆಲ್ಲ ಮಾಡ್ತಾಳೆ ಅಂತ ಮತ್ತೆ ನೀನು ನಿಮ್ಮ ತಮ್ಮನ ಹತ್ರ ಹೇಳಕ್ ಹೋಗ್ಬೇಡ್ವೆ, ಆಮೇಲೆ ಅವನು ನಂಗೆ ಬೈತಾನೆ. ಇಲ್ಲ ಅಮ್ಮ, ಹೇಳಲ್ಲ. ಆದ್ರೆ ಅವನ ಉದ್ದೇಶನೂ ಅದೇ ಅಮ್ಮ, ನೀನು ಕಷ್ಟ ಪಡಬಾರ್ದು ಅನ್ನೋದು ಅಷ್ಟೆ. ಮತ್ತೆ ಫೋನ್ ಬರ್ತಿದೆ ಅಮ್ಮ, ಮತ್ತೆ ನಿಂಗೆ ಯಾರ್ದೋ ಫೋನ್ ಬರ್ತಿದೆ ನೋಡು. ಯಾರದ್ದು ನೋಡೆ? ಏನೋ ಸೂ ಅಂತ ಇದೆ ನೋಡು. ಕೊಡು ಕೊಡು, ಪಾಪ ಅವರು ಸುಲೋಚನಾ ಅಂತ. ಪಾಪ ಅವ್ರ ಗಂಡನ್ನ ಆಸ್ಪತ್ರೆಗೆ ಸೇರಿಸಿದ್ರು, ಡೆಂಗ್ಯೂ ಆಗಿತ್ತು. ಮಾತಾಡ್ಬಿಡ್ತೀನಿ. ಓ ಹೌದಾ, ಸರಿ ತಗೋ ಮಾತಾಡ್ಬಿಡು. ಹಲೋ ಸುಲೋಚನಾ ಮೇಡಮ್, ಆರಾಮಿದ್ದೀರಾ? ಹಾಂ ಹಾಂ, ನಾನು ಆರಾಮಿದ್ದೀನಿ. ಓ ಹೌದಾ, ಕವರು ಕವರು ಆಗ್ತಾರೆ ಅವರು, ನೀವೇನು ತಲೆಬಿಸಿ ಮಾಡ್ಕೊಳ್ಬೇಡಿ, ದೇವರಿದ್ದಾನೆ, ಗಟ್ಟಿಯಾಗಿರಿ, ಏನೂ ಆಗಲ್ಲ. ನಾನು ಹೇಳಿದ್ದೀನಲ್ವಾ, ಏನು ಇದನ್ನ ಪಪ್ಪಾಯ ಎಲೆ ಇರುತ್ತಲ್ಲ, ಅದನ್ನ ನೀವು ಜ್ಯೂಸ್ ಮಾಡಿ ಕೊಡ್ತಾ ಬನ್ನಿ. ಆಗ ಈ ಬಿಳಿ ರಕ್ತ ಕಣ ಎಲ್ಲ ಇರುತ್ತಲ್ಲ, ಅದೆಲ್ಲ ಜಾಸ್ತಿ ಆಗುತ್ತೆ. ಹಾ, ಹೌದಾ, ನನ್ನ ಹತ್ರ ಮಾತಾಡಿದ್ರೆ ಸಮಾಧಾನನಾ? ಓ, ಒಳ್ಳೇದು ಒಳ್ಳೇದು. ನನ್ನ ಮಗಳು ಬಂದಿದ್ದಾಳೆ, ಅವಳ ಹತ್ರ ಮಾತಾಡ್ತಾ ಇದ್ದೆ. ಇನ್ನೊಂದಿನ ನಿಮ್ಮ ಹತ್ರ ಮಾತಾಡ್ತೀನಿ, ಇಲ್ಲ ನಾಳೆ ಮಾಡ್ತೀನಿ. ನಾನೀಗ ಮಗಳ ಹತ್ರ ಮಾತಾಡ್ತೀನಿ. ನನ್ನ ಮಗಳು ಅಷ್ಟೇ ಬಹಳ ಬುದ್ಧಿವಂತೆ, ಬಹಳ ವಿದ್ಯಾವಂತೆ. ನನ್ನ ಮಗನೂ ಅಷ್ಟೇ, ಅವನು ದೊಡ್ಡ ಕಂಪ್ನಿನ ಕಟ್ಟಿದ್ದಾನೆ. ಸರಿ ಸರಿ, ನಾನು ನಾಳೆ ಮಾತಾಡ್ತೀನಿ ಮೇಡಮ್. ಹಾಂ ಆಯಿತು. ಪಾಪ ಬಹಳ ಒಳ್ಳೆಯವರು, ಅವ್ರಿಗೆ ನನ್ನ ಹತ್ರ ಮಾತಾಡಿದ್ರೆ ಸಮಾಧಾನ ಆಗತ್ತಂತೆ ಪುಟಿ.
ನಿನ್ನ ಹತ್ರ ಮಾತಾಡಿದ್ರೆ ಯಾರಿಗ್ ತಾನೇ ಸಮಾಧಾನ ಆಗಲ್ಲ ಅಮ್ಮ. ಈ ವಯಸ್ಸಲ್ಲೂ ನೀನ್ ಎಷ್ಟು ಬ್ಯುಸಿಯಾಗಿರ್ತೀಯ. ನಿನ್ನ ಬಗ್ಗೆ ಹೇಳೋಕೆ 5 ನಿಮಿಷ 10 ನಿಮಿಷ ಎಲ್ಲ ಸಾಕೇ ಆಗಲ್ಲ ಅಮ್ಮ. ನೀನು ಮುಗಿಯದ ಅಧ್ಯಾಯ, ಗೊತ್ತಿಲ್ಲದೆ ಇರೋ ವಿಷಯಗಳೇ ಇಲ್ಲ. ಜೀವನನ ಯಾವ ರೀತಿ ನೋಡ್ಬೇಕು, ಯಾರ ಜೊತೆ ಹೇಗ್ ಮಾತಾಡ್ಬೇಕು ಎಲ್ಲದು ಗೊತ್ತಮ್ಮ ನಿಂಗೆ. ನಿನ್ ಜೊತೆಗಿದ್ರೆ ಎಂಥ ಜೀವನದ ಮೇಲೆ ಪ್ರೀತಿ ಇಲ್ದೋದವ್ರಿಗೂ ಪ್ರೀತಿ ಹುಟ್ಟಿಸ್ಬಿಡ್ತೀಯ ನೀನು. ನೀನ್ ಯಾವಾಗ್ಲೂ ಎಷ್ಟು ಆಶಾವಾದಿಯಮ್ಮ. ನಿನಗೆ ಇವೆಲ್ಲ ಹೇಗ್ ಬಂತು ಅಂತಾನೆ ನನಗಂತೂ ಅರ್ಥ ಆಗಲ್ಲ.
ಏನೂ ಇಲ್ಲ ಪುಟ್ಟಿ, ಹೀಗೆ ಜೀವನ ನೋಡ್ತಾ ನೋಡ್ತಾ ಒಂದಷ್ಟು ಕಲ್ಸಿದೆ ಅಷ್ಟೇ. ಅಯ್ಯೋ, ನಿನ್ನತ್ರ ಮಾತಾಡ್ತಾ ಒಲೆನ ಆಫ್ ಮಾಡಿದೀನೋ ಇಲ್ಲೋ ನೋಡೇ ಇಲ್ಲ, ಇರು. ಹಾ, ಮಾಡಿದ್ದೀನಿ. ಮಗಳು ಬಂದ್ಬಿಟ್ರೆ ನನಗೆ ಒಂಥರ ಖುಷಿ ಆಗ್ಬಿಡುತ್ತೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ ಪುಟಿ. ಪುಟಿ, ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಎಲ್ರೂ ಚೆನ್ನಾಗಿದಾರಮ್ಮ. ಮಕ್ಕಳನ್ನ ಸ್ಕೂಲಿಗೆ ಕಳ್ಸಿದೀನಿ, ಮಧ್ಯಾಹ್ನನೂ ಬಾಕ್ಸ್ ಕೊಟ್ಬಿಟ್ಟಿದ್ದೀನಿ, ಅಲ್ಲೇ ಊಟ ಮಾಡ್ಕೋತಾರೆ.
ಹೌದಾ? ಹೋಗ್ತಾ ಸ್ವಲ್ಪ ಚಿಪ್ಸ್ ತಗೊಂಡು ಹೋಗೆ.
ಬೇಡ ಅಮ್ಮ, ನಿಂಗೆ ಯಾಕೆ ಸುಮ್ಮನೆ ತೊಂದ್ರೆ, ಅಂಗಡಿಲೆಲ್ಲ ಸಿಗತ್ತಲ್ವಾ, ತರ್ತೀನಿ ಬಿಡು.
ಅಯ್ಯೋ, ನಂಗೆ ಇದೆಲ್ಲ ಕಷ್ಟನೇ ಅಲ್ಲ.
ಅವ್ರಿಗೆ ತಿನ್ನೋಕೇನ್ ಕಡಿಮೆ ಆಗಲ್ಲ ಬಿಡು.
ನಂಗೆ ನಾನು ಮಾಡ್ಕೊಟ್ರೇನೆ ಏನೋ ಒಂದು ಸಮಾಧಾನ. ಹಾಗೆ ಅವ್ರಿಗೆಲ್ಲ ಏನೇನ್ ಬೇಕೋ ನೀನು ನಿನ್ ಕೈಯಾರ ಮಾಡಾಕು ಪುಟಿ.
ಅಂದ್ರೆ ನೀನ್ ಹೇಳೋದು ಮಕ್ಕಳಿಗೆ ನಾವೇ ಕೈಹಾರ ಮಾಡೋಕೋದು ಒಂದು ಬಾಂಡಿಂಗ್ ಬೆಳೆಸುತ್ತೆ ಅಂತನಾ?
ಹೌದು ಪುಟ್ಟಿ, ನಾವು ಅಡುಗೆ ಮಾಡೋದ್ರಿಂದನೂ ಮಕ್ಕಳ ಜೊತೆಗೆಲ್ಲ ಒಂದು ಒಳ್ಳೆ ಬಾಂಧವ್ಯನ ಬೆಳೆಸ್ಕೋಬೋದು.
ಆದ್ರೆ ನಿನ್ನಷ್ಟು ಸಂಸಾರಕ್ಕೆ ಮಾಡೋಕೆ ನನ್ನಿಂದ ಆಗ್ತಿಲ್ಲ ಅಮ್ಮ.
ಎಲ್ಲ ಬರುತ್ತೆ, ಜೀವನ ಅನುಭವ ಎಲ್ಲ ಕಲಿಸುತ್ತೆ.
ಇಲ್ಲ ಅಮ್ಮ, ನಿನ್ನಷ್ಟೆಲ್ಲ ನಮಗ್ ಬರೋಕೆ ಈ ಜನ್ಮದಲ್ಲಂತೂ ಸಾಧ್ಯ ಇಲ್ಲ. ಇನ್ನು ಮುಂದಿನ ಜನ್ಮ ಎತ್ತು ಬರ್ಬೇಕೋ ಏನೋ.
ಆಮೇಲೆ ನಾವು ಮಾಡಿ ಹಾಕ್ತೀನಿ ಅಂತಂದ್ರೂ ಮಕ್ಕಳು ನಮ್ಮ ಜೊತೆಗಿರಲ್ಲ ಪುಟಿ. ಈಗ ನೋಡು, ನೀನು ನಿನ್ನ ತಮ್ಮ ನನ್ನ ಜೊತೆಗಿದ್ದೀರಾ.
ನೀನ್ ನಮ್ ಜೊತೆಗ್ ಬಂದಿರು ಅಂತಂದ್ರೂ ಇರ್ತಾ ಇಲ್ವಲ್ಲಮ್ಮ ನೀನು.
ಅದನ್ನು ಮಾತ್ರ ಬಯಸ್ಬೇಡ ಪುಟ್ಟಿ. ಈ ನಿನ್ನ ಅಮ್ಮ ಹೀಗೆ ತಂಗ್ ಬೇಕಾಗಿರೋ ಕೆಲಸ ಮಾಡಿಕೊಂಡು ನಾಲ್ಕು ಜನರ ಜೊತೆಗೆ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ನೆಮ್ಮದಿಯಿಂದ ಬದುಕಲಿ ಅಂತ ಆ ಭಗವಂತನ ಹತ್ರ ಕೇಳ್ಕೊ.
ಅಂದ್ರೆ ನಿನ್ ಋಣ ನಮ್ಮೇಲ್ ಯಾವಾಗ್ಲೂ ಹೀಗೆ ಇರ್ಲಿ ಅಂತಾನೇನಮ್ಮ?
ಅಯ್ಯೋ ಪುಟ್ಟಿ, ಆ ಥರ ಮಾತೆಲ್ಲ ಆಡ್ಬೇಡ್ವೆ. ತಾಯಿಗೆ ಮಕ್ಕಳೇ ಹೆಚ್ಚ. ನೀವಿಬ್ರು ನಿಮ್ಮ ನಿಮ್ಮ ಸಂಸಾರದಲ್ಲಿ ಸುಖವಾಗಿದ್ರೆ ನನ್ನ ಋಣನ ತೀರಿಸ್ದಾಗೆ ಪುಟಿ.
ನೀನು ನನ್ನಮ್ಮ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ನಿನ್ ಥರ ಏನಾರು ನಾವು ಜೀವನದಲ್ಲಿ ಕಷ್ಟಪಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ಡಿಪ್ರೆಷನ್ನು ಅದು ಇದು ಅಂತ ಹೊರಟೋಗ್ತಿದ್ವಿ ಅಂತ ಅನ್ಸುತ್ತೆ. ನಿನ್ನನ್ನ ಬೈದು ನನ್ನ ಮನೆಗಾಗ್ಲಿ ತಮ್ಮನ ಮನೆಗಾಗ್ಲಿ ಹೋಗುವಂತ ಹೇಳೋಣ ಅಂತ ಬಂದಿದ್ದೆ. ಆದ್ರೆ ಈ ನಿನ್ ಪ್ರೀತಿಯಿಂದ ವಾತ್ಸಲ್ಯದಿಂದ ನನ್ನ ಮಾತನ್ನೆಲ್ಲ ಮರೆಸ್ಬಿಟ್ಟೆ ಅಮ್ಮ ನೀನು.
ನನ್ನ ಕರ್ತವ್ಯನ ನಾನು ಮಾಡಿದ್ದೀನಿ. ನನ್ನ ಮಕ್ಕಳಿಗೆ ನಾನು ಅಂದರೆ ಇಷ್ಟು ಪ್ರೀತಿ ಇದೆ ಅಲ್ವಾ, ನಾನು ಏನೂ ಮಾಡಬಾರ್ದು, ದೇವ್ರ ಥರ ಕುತ್ಕೊಂಡಿರ್ಬೇಕು ಅಂತ ನೀನು ನಿನ್ನ ತಮ್ಮ ಬಯಸ್ತೀರಲ್ವಾ, ಅದಕ್ಕಿಂತ ಖುಷಿ ಇನ್ಯಾವುದೂ ಇಲ್ಲ ಪುಟ್ಟಿ ನನಗೆ.
ನಿನ್ನ ತಿಳುವಳಿಕೆ ಮಟ್ಟಕ್ಕೆ ಖುಷಿ ಪಡಬೇಕು ಅಥವಾ ನಿನ್ನನ್ನ ನಮ್ಮ ಜೊತೆ ಇಟ್ಕೊಳ್ಳೋ ಯೋಗ ಇಲ್ಲ ಅಂತ ಬೇಸರ ಪಟ್ಕೊಳ್ಬೇಕು, ನನ್ಗೆ ಅರ್ಥ ಆಗ್ತಿಲ್ಲಮ್ಮ. ಅದಕ್ಕೆ ಅಮ್ಮ, ದೇವರು ಎಲ್ಲ ಕಡೆ ತಾನಿರೋಕ್ಕಾಗಲ್ಲ ಅಂತ ತಾಯಿ ನಿಟ್ಟ. ಆ ಮಾತು ನಮ್ಮ ಬದುಕಲ್ಲಂತೂ 100ಕ್ಕೆ 100ರಷ್ಟು ಸತ್ಯ ಅಮ್ಮ. ಅದಕ್ಕೆ ನನಗೆ ಅಮ್ಮ ಅನ್ನೋ ಪದ ಬಂದಾಗ್ಲೆಲ್ಲ ನನಗೆ ಅರಿವಿಲ್ದೇನೆ ಕಣ್ಣಲ್ಲಿ ನೀರು ತುಂಬ ಹೋಗುತ್ತೆ. ಇಷ್ಟೇ ಅಮ್ಮ, ಇನ್ನೂ ನನ್ನ ಹತ್ರ ಏನೂ ಹೇಳಕ್ಕಾಗ್ತಿಲ್ಲ. ಈ ಜನ್ಮ ಅಲ್ಲ ಅಮ್ಮ, ಮುಂದಿನ ಏಳೇಳು ಜನ್ಮಕ್ಕೂ ನಿನ್ನ ಹೊಟ್ಟೆಯಲ್ಲೇ ಹುಟ್ಟಬೇಕು ಅನ್ನೋದು ಒಂದೇ ನನ್ನ ಜೀವನದ ದೊಡ್ಡ ಆಸೆ.
ಇವತ್ತು ಊಟ ಮಾಡ್ಕೊಂಡೆ ಹೋಗ್ತೀಯಲ್ವಾ ಪುಟ್ಟಿ?
ಅಮ್ಮನ ಕೈ ರುಚಿನ ಊಟ ಮಾಡದೆ ಹೋಗ್ತೀನೇನಮ್ಮ ನಾನು.